ಚಿನ್ನು, ಪಿಂಕಿ, ಎದ್ದಳೆ, ಸ್ಕೂಲಿಗೆ ಹೋಗುವಂತ ಟೈಮ್ ಆಗುತ್ತೆ. ಏಯ್ ಚಿನ್ನು, ನೀನಂತೂ ಹೋಗೋದೇ ಸ್ಕೂಲಿಗೆ ಕಷ್ಟ. ಎದ್ದಳು, ಬೆಳಿಗ್ಗೆ 7 ಗಂಟೆ ಆದರೆ ಎದ್ದಳಲ್ಲ, 8 ಆಗಲಿ ಎದ್ದಳ. ಕೂಕಕ್ಕೆ ಸಾಕಾಗುತ್ತೆ. ಅಲ್ಲಿ ನೋಡಿದ್ರೆ ಅತ್ತೆ ನೋಡ್ಕೋಬೇಕು, ಇಲ್ಲಿ ನೋಡಿದ್ರೆ ನಿಮ್ಮ ಹತ್ರ ಬಾಯ್ ಹೊಡ್ಕೋಬೇಕು ನಾನು. ಎದ್ದೇಳ್ತೀರೋ ಇಲ್ವೋ?
ಅಯ್ಯೋ ಇರಮ್ಮ, ಎದ್ದೇಳ್ತೀನಿ, ನಿದ್ದೆ ಬರ್ತೈತೆ ಇನ್ ಸ್ವಲ್ಪ ಹೊತ್ತು, ಆಮೇಲೆ ಎದ್ದೇಳ್ತೀನಿ. ಬೇಕಾದ್ರೆ ಪಿಂಕಿ ಬೇಕಾದ್ರೆ ಎಬ್ಬರ್ಸು.
ಎದ್ದಳ, ಹಾಲು ತಂದು ಕೊಡು. ಇಲ್ಲಮ್ಮ, ನಾನು ಹೋಗಲ್ಲ, ಬೇಕಾದ್ರೆ ಅವನ್ನೇ ಕಳಿಸು. ನೋಡ್ರಿ, ಇಬ್ರು ಎದ್ದಿದ್ದು ಕೂಡ ಅವ್ನು ಕಳಿಸಿ ಇವಳು ಕಳಿಸು ಅಂತ ನಾಟಕ ಮಾಡ್ತಿದ್ದೀರಾ. ಮರ್ಯಾದೆಯಿಂದ ಎದ್ದು ಹೋಗ್ತೀರಾ ಇಲ್ವೋ? ಹೋಗಮ್ಮ, ದಿನ ನಾನೇ ಹೋಗೋದೇ ಆಯ್ತು. ಅವ್ನ ಎಬ್ಬರ್ಸ್ ಕಳಿಸು. ಅವ್ನು ಬರೀ ಊರಾಗ ಸುತ್ತದು, ಸ್ಕೂಲ್ಗೆ ಹೋಗಲ್ಲ, ನೆಟ್ಟಿಗೆ ಏನೂ ಇಲ್ಲ. ನಂಗೆ ಅವೆಲ್ಲ ಗೊತ್ತಲ್ಲ, ನಾನು ಹೋಗಲ್ಲ, ನೀನೇ ಹೋಗೋ ಹೋಗು. ಅಮ್ಮ ರೆಡಿ ಮಾಡ್ತೀನಿ ಬೇಗ ಬೇಗ, ಸ್ಕೂಲಿಗೆ ಟೈಮ್ ಆಗ್ತೈತೆ. ಅವನಂತೂ ಹೋದ್ರೆ ದರ್ಶಕ ಮನೆ ಆಗಲಿ, ನಿನ್ನೆ ನಾವು ಓದಿ ಚೆನ್ನಾಗಿ ಮುಂದೆ ಡಾಕ್ಟರ್ ಇಂಜಿನಿಯರ್ ಆಗುವಂತೆ. ಬಾ ಬಾ.
ಅಯ್ಯ, ನನ್ನ ತಂಗಿ ಹೋದ್ಲು ಆಲ್ಟರಕ್ಕೆ. ಇವಾಗ ನಾನು ನಿಧಾನಕ್ಕೆದ್ದು ಬ್ರಷ್ ಮಾಡಿ ಬೇಗ ಬೇಗ ಅವಳು ಇನ್ನು ಮುಂದೆ ನಾನೇ ಸ್ಕೂಲ್ಗೆ ಹೋಗ್ಬಿಡ್ಬೇಕು. ಹಾ, ನೋಡ್ತಾರೆ ಅದು ಹೆಂಗ್ ಮಾಡ್ತೀನಿ ಅಂತ. ಅವಳಿಗೆ ಗೊತ್ತೇ ಆಗ್ಬಾರ್ದು, ಹಂಗ್ ರೆಡಿ ಆಗ್ತೀನಿ ಪಟ ಪಟ ಅಂತ. ನೋಡ್ದೇನೆ ಪಿಂಕಿ, ನಿನ್ಗಿನ್ನ ಮುಂದಾಗಿ ನಾನು ಎಷ್ಟು ಬೇಗ ರೆಡಿ ಆಗಿದ್ದೀನಿ ಅಂತ. ಹಾ ನೋಡಿ, ನಿನ್ನ ರೆಡಿನೇ ಆಗಿಲ್ಲ. ನಾನು ಆಲೆ ಯೂನಿಫಾರ್ಮ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ. ನೀನು ಎಷ್ಟು ಬೇಗ ಇದ್ರೆ ಏನು ಪ್ರಯೋಜನ ಇಲ್ಲ. ನೋಡ್ದ, ಪಟ್ ಅಂತ ನಾನು ಹಂಗೆ ಹಾಕೊಂಡ್ಬಂದ್ಬಿಟ್ಟೆ.
ಓ, ರೆಡಿ ಆದ್ರೇನಮ್ಮ ಪಿಂಕಿನೂ ಚಿನ್ನು? ಹ್ಞೂ ಸರಿ, ತಿಂಡಿ ತಿಂದ್ಬಿಟ್ಟು ಬೇಗ ಹೋಗ್ರಿ.
ಅಜ್ಜಿ ಅಜ್ಜಿ, ಇವನು ಬ್ರಷ್ ಮಾಡಿಲ್ಲ, ಹಂಗೆ ನೋಡ್ರಿ ಬಟ್ಟೆ ಹಾಕೊಂಡ್ ಬಂದ್ಬಿಟ್ಟವನೆ ಸ್ಕೂಲ್ಗೆ ಹೋಗಕ್ಕೆ. ನನಗಿನ ಮುಂದಾಗ ರೆಡಿ ಆಗಬೇಕು ಅಂತೇಳಿ ನೋಡ್ರಿ, ಬ್ರಷ್ ಮಾಡಿಲ್ಲ, ಮಕ ತೊಳ್ದಿಲ್ಲ, ಹಂಗೆ ಯೂನಿಫಾರ್ಮ್ ಹಾಕೊಂಡ್ ಬಂದ್ಬಿಟ್ಟವನೆ. ಬಿಡು ಪಿಂಕಿ, ನೀನು ಒಳ್ಳೆ ಹುಡುಗಿ, ಅವನಿಗೆ ಮಾನ ಮರ್ಯಾದೆ ಏನಿಲ್ಲ. ಆ ರಬ್ಬಂದಾಗ ಚೆನ್ನಾಗಿ ಉಗ್ಸಾನ ಅವನಿಗೆ, ಮಾನ ಮರ್ಯಾದಿಲ್ದನು. ಬೆಳಗ್ಗೆ ಗೊತ್ತಾದ್ರೆ ಇದು ಮಾಡ್ತಿದ್ದೆ ಮಾಡ್ತಾನೆ. ಹ್ಞೂ.
ಅಮ್ಮ, ತಿಂಡಿ ಏನ್ ಮಾಡಿದ್ಯಮ್ಮ?
ಉಪ್ಪಿಟ್ಟು ಮಾಡಿದೀನಿ ಕಣೋ.
ಉಪ್ಪಿಟ್ಟ? ಹಂಗ್ ಬೇಡ ಕಣಮ್ಮ, ನಾನು ಅದನ್ನ ಉಪ್ಪಿಟ್ಟು ತಿಂದು ಪಾಸ್ ಹಾಕೊಂಡೋದ್ರೆ ಅಮ್ಮ ಮಧ್ಯಾಹ್ನದಷ್ಟೊತ್ತಿಗೆ ಡಬ್ಬಿಯಲ್ಲಿ ಉಪ್ಪಿಟ್ಟು ಮ್ಯಾಣ ಆಗೋಗಿರ್ತಿತ್ತು ಕಣಮ್ಮ. ನನಗಂತೂ ನೀನ್ ಮಾಡೋ ಉಪ್ಪಿಟ್ಟು ಬೇಡ ಕಣಮ್ಮ. ನಾನು ನಿನ್ನೆ ರಾತ್ರಿನೇ ಹೇಳಿದ್ನಲ್ಲಮ್ಮ, ನಂಗೆ ಮ್ಯಾಗಿ ಮಾಡ್ಕೊಡು ಅಂತ. ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದ್ದೆ ನಮ್ಮ ಅಮ್ಮ ಮ್ಯಾಗಿ ಮಾಡ್ಕೊಡ್ತಾಳೆ ಅಂತ. ನನಗೆ ಮಾತ್ರ ಉಪ್ಪಿಟ್ಟು ಬೇಡ ಕಣಮ್ಮ.
ಏ, ಹಂಗೆಲ್ಲ ಅನ್ಬೇಡ ಮಗನೇ, ಅವು ಉಪವಾಸ ಬರೋಕ್ಕಾಗ್ತೈತಾ? ಓ, ಏನೋ ಒಂದು ಹಾಕೊಂಡು ಹೋಗು. ಬೇಕಾದ್ರೆ ರಾತ್ರಿಗೆ ಬರ್ತೀಯಲ್ಲ ಸಾಯಂಕಾಲಕ್ಕೆ, ನಾನು ಮಾಡ್ಕೊಡ್ತೀನಿ ಹೋಗಪ್ಪ.
ಅಜ್ಜಿ, ನಿಂಗೆ ಮಾಡಕ್ ಬರಲ್ಲ ಅಜ್ಜಿ, ನಿನ್ಗೇನು ಬರಲ್ಲ. ನಿಂಗೆ ಬರೋದೊಂದೇ ಮುದ್ದೆ ಗೊಜ್ಜು ಬಜ್ಜಿ ಕಲ್ಸು ಅಂದ್ರೆ ಕಲಿಸ್ತೀಯ. ನಿನಗೆ ಮ್ಯಾಗಿ ಉಪ್ಪಿಟ್ಟು ತಿಂಡಿಗಳೆಲ್ಲ ಮಾಡಕ್ಕೆ ಬರಲ್ಲ ಅಜ್ಜಿ. ನನ್ನ ಫ್ರೆಂಡ್ಸ್ ಎಲ್ಲ ತರಾವರಿ ತಿಂಡಿಗಳು ತರ್ತಾರೆ, ಪಾಸ್ತಾ ಅಂತೆ, ಪಿಜ್ಜಾ ಅಂತೆ, ಏನೇನೋ ತರ್ತಾರೆ. ನನಗೆ ಉಪ್ಪಿಟ್ಟು ಚಿತ್ರಾನ್ನ ಉಪ್ಪಿಟ್ಟು ಚಿತ್ರಾನ್ನ ತಗೊಂಡೋಗ್ ತಗೊಂಡೋಗ್ ಬೇಜಾರಾಗೋಗೈತೆ ಅಜ್ಜಿ.
ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಒಬ್ಬಳೆ ಮಾಡ್ಕೊಂಡು ತಿಂಡಿ ಮಾಡೋಕ್ಕೆ ಬೇಗ ಆಗೋದ್ರೆ ಅವೆಲ್ಡೆ, ಅದಕ್ಕೆ ನಾನು ಅವೆಲ್ಡೆ ಮಾಡೋದು. ತಿನ್ನಂಗಿದ್ರೆ ತಿನ್ನೋ, ಇಲ್ಲ ನಡೀತಾರು.
ನನಗೆ ಉಪ್ಪಿಟ್ಟು ಬೇಡ ಬೇಡ ಬೇಡ. ನನಗೆ ನೋಡು, ಹೋಟ್ಲಾಗನಾಗ್ಲಿ ಏನಾನಾಗ್ಲಿ ಬಾಕ್ಸ ತರ್ಸಿ ಹಾಕ್ಕೊಡು. ನಾನಂತೂ ಮನೆಗಳು ಉಪ್ಪಿಟ್ಟು ತಗೊಂಡೋಗಲ್ಲ, ತಿನ್ನಲ್ಲ ಅಷ್ಟೇ. ಬೇಕಾ ನಿನ್ ಮಗಳು ಕೊಡ್ತಾ.
ಏಯ್, ನಂಗೆ ಯಾಕೆ ಹೇಳ್ತೀನಿ ನನ್ನ ಮೇಲೆ? ನಂಗೂ ಬೇಡ ಕಡೆ ಉಪ್ಪಿಟ್ಟು. ಅವ್ನು ತಗೊಂಡೋದ್ಮೇಲೆ ನಾನು ತಗೊಂಡೋಗಲ್ಲ, ನಂಗೂ ಬೇಡ ಬಿಟ್ಟು, ನನಗೂ ಹೋಟ್ಲಾಗೆ ತರಿಸ್ಕೊಡು.
ಕಣಮ್ಮ ನೀನು ಅಂತಾಳೆ ಭಾವನ, ಒಂಚೂರು ಬೆಳಗ್ಗೆನೇ ಎದ್ದು ಬೇಗ ಏನಾನ ಮಾಡೋದು ಬಿಟ್ಟು ನೀನೇನಮ್ಮ ಯಾವಾಗಲೂ ಉಪ್ಪಿಟ್ಟು ಚಿತ್ರಾನ್ನನೇ ಮಾಡ್ತೀಯಾ?
ಅತ್ತೆ, ಒಂದು ಕೆಲಸ ಮಾಡ್ಲಾ? ಸಾರೈತೆ, ಒಂಚೂರು ಮುದ್ದೆ ಮಾಡ್ಕೊಟ್ಬಿಡ್ಲಾ, ತಿನ್ಬಿಡ್ರಿ ಎಲ್ಲರೂ.
ಅಯ್ಯೋ ಬೇಡ ಕಣಮ್ಮ, ಮುದ್ದೆ ಬೆಳಗ್ಗೆ ತಿಂದಿದ್ರೆ ನಿದ್ದೆ ಬರ್ತೈತೆ.
ಉಪ್ಪಿಟ್ಟು ಬೇಡ, ನಾನು ಸ್ಕೂಲ್ಗೂ ಹೋಗಲ್ಲ, ಎಲ್ಲಿಗೂ ಹೋಗಲ್ಲ. ನೀನೇ ತಿನ್ಕೊ ಹೋಗು ಉಪ್ಪಿಟ್ಟು. ನನಗೂ ನಿನ್ನ ಉಪ್ಪಿಟ್ಟು ಪಾತ್ರೆ ಬೇಡಮ್ಮ, ನಾನು ಸ್ಕೂಲ್ಗೆ ಹೋಗಲ್ಲ ಇವತ್ತು.
ಉಪ್ಪಿಟ್ಟು ತಿನ್ನಲ್ಲ ನಾನು, ಹಂಗೆ ಉಪಾಸನೆ ಸ್ಕೂಲ್ಗೆ ಹೋಗ್ತೀನಿ, ಸರಿನಾ? ನಾನಂತೂ ಸ್ಕೂಲ್ ಮಿಸ್ ಮಾಡ್ಕೊಳ್ಳಲ್ಲಪ್ಪ, ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಕಣ್ರಪ್ಪ, ಒಂದು ಕೆಲಸ ಮಾಡ್ರಿ, ಈಗಿರೋ ಉಪ್ಪಿಟ್ಟು ಒಂದು ಚೂಚು ತಿನ್ಕೊಂಡು ಹೋಗ್ರಿ. ಮಧ್ಯಾಹ್ನ ಬಿಸಿ ಬಿಸಿ ಏನಾರ ಮಾಡ್ಕೊಂಡು ನಾನೇ ತಗೋಬತ್ತೀನಿ ಸ್ಕೂಲ್ ತವ, ಸರಿನಾ?
ಬೇಡ ಬೇಡ ಬೇಡ, ನಂಗೆ ಹೋಟ್ಲಾಗಿನ ಮಸಾಲೆ ದೋಸೆನೇ ಬೇಕು, ಪೂರಿ ಸಾಗುನೇ ಬೇಕು. ನನಗೆ ಈ ಉಪ್ಪಿಟ್ಟು ಬೇಡ ಬೇಡ ಬೇಡ.
ಎಲ್ಲ ಅನ್ಬೇಡ ಮಗನೇ, ತಿನ್ನಪ್ಪ. ನಿಮ್ಮ ತಾತ ಕಾರ್ನ ಕರ್ಕೊಂಡು ಹೋಗ್ತಾನೆ ಕಣು, ತಿನ್ನೋ ಬಿರ್ನೆ.
ಏನೋ ದೊಡ್ಡ ಮೀಟಿಂಗ್ ನಡೀತೈತೆ ಮನೆಯಲ್ಲಿ, ಸ್ಕೂಲಿಗೆ ರೆಡಿ ಆಗ್ತಾನೆ, ಏನು ಮಾಡ್ತಾರೆ ಇವ್ರು ಅವತಾರ?
ಅಪ್ಪ, ಈ ಅಮ್ಮ ವಾರದಾಗ 3 ದಿನ ಉಪ್ಪಿಟ್ಟು 3 ದಿನ ಚಿತ್ರಾನ್ನ ಮಾಡ್ತಾಳೆ. ನಾನು ಹೆಂಗಪ್ಪ ತಿನ್ಲಿ? ನನಗೆ ಬೇಡ ಕಣಪ್ಪ, ನನ್ಗೆ ಹೋಟ್ಲಿಂದ ತಂದ್ಕೊಡು. ನಮ್ಮ ಫ್ರೆಂಡ್ಸು ದಿನ ಎಲ್ಲ ಹೋಟ್ಲಿಗೆ ಮಾಡಿಸ್ಕೊಂಡು ವೆರೈಟಿ ವೆರೈಟಿ ಹಾಸ್ಕೊಬರ್ತಾರೆ. ಮನೆಗೊಳಗೆ ಅವ್ರ ಅಮ್ಮ ಪಾಸ್ತಾ ಪಿಜ್ಜಾ ಏನೇನೋ ಮಾಡ್ಕೊಡ್ತಾರೆ, ಎಲ್ಲ ತತ್ತಾರೆ ಹುಡುಗರು. ನನಗೆ ಈ ಉಪ್ಪಿಟ್ಟು ಬೇಡಪ್ಪ, ನನಗಂತೂ ತಿಂದು ತಿಂದು ಸಾಕಾಗೋಗೈತೆ. ಡಬ್ಬಿಗೆ ತಗೊಂಡೋದ್ರೆ ಮ್ಯಾಣ ಮ್ಯಾಣ ಆಗಿರ್ತೈತೆ ಉಪ್ಪಿಟ್ಟು.
ಏಯ್, ಅನ್ನದನ್ನ ದುರಂಕಾರ ಪಡ್ತೀಯ ಇದನ್ನ ಯಾಕೆ ನಿನ್ನ ಸ್ಕೂಲ್ ನಡಿ, ಉಪವಾಸ ನಡಿ ಹಂಗೆ ನೀನು ನಿನ್ನೆ ತಿನ್ಬೇಡ, ತಿಂದಿದ್ದೇನಾಗಲ್ಲ.
ಸುಮ್ಮನೆ ಇರೋ ಸಣ್ಣ ಹುಡ್ಗ, ಅವ್ನು ಹಠ ಮಾಡ್ತಾನೆ ಅಂತ ನೀನು ಅವ್ನು ಗದ್ರತೀನೋ? ಮಕ್ಕಳಿಗೆ ನೈಸ್ ಮಾಡಿ ತಿನ್ನಿಸ್ಬಿಟ್ಟು ಕಳಿಸ್ಬೇಕು, ಗೊತ್ತಾಗಲ್ವೇನೋ?
ಹ್ಞೂ, ನೀವೆಲ್ಲ ಹಿಂಗೆ ಮುದ್ದು ಮಾಡಬೇಡ, ಮೆಟ್ಟಾಗಿರೋದವನು.
ಅವಾಗನ ನೋಡ್ಲಿ ನನ್ನನ್ನೇ ಬೈತೀರಾ. ನನಗೆ ಬೇಡ ಬಿಡಮ್ಮ, ಊಟನೇ ಬೇಡ, ತಿಂಡಿನೂ ಬೇಡ, ನಾನು ಹಂಗೆ ಉಪವಾಸನೇ ಹೋಗ್ತೀನಿ ಸ್ಕೂಲ್ಗೆ.
ನೀನು ತಿಂತೀಯ, ನೀನು ಏನ ಅವನಂಗೆ ಗಾಂಚಲಿ ಮಾಡ್ತೀಯೇ?
ಇಲ್ಲ ಅಜ್ಜಿ, ತಿನ್ಬೇಕು ಅನ್ಕೊಂಡಿದ್ದೆ, ಆಗಲೇ 10 ಗಂಟೆ ಆಗೋಯ್ತು ಅಜ್ಜಿ, ನಂಗೆ ಬೇಡ, ಬಾಕ್ಸ್ ಕೊಡಮ್ಮ, ನಾನು ಮಧ್ಯಾಹ್ನ ಟು ಸ್ಕೂಲಾಗೆ ತಿಂತೀನಿ. ನೋಡಾ ನೀವು ಬೆಳೆಸಿರೋದು ಹೆಂಗಾಗೈತೆ ಅಂತ, ಹೆಂಗಾಗ್ತಾ ಇದ್ದಾವೆ ಹುಡುಗರು. ಹಂಗಲ್ಲ ಕಣಪ್ಪ, ನನ್ನ ಫ್ರೆಂಡ್ಸು ದಿನ ವೆರೈಟಿ ವೆರೈಟಿ ತಿಂಡಿ, ದೋಸೆ ಇಡ್ಲಿ ಎಲ್ಲ ತತ್ತಾರೆ ಕಣಪ್ಪ. ನಾವು ಯಾವಾಗಲೂ ಚಿತ್ರಾನ್ನ ಉಪ್ಪಿಟ್ಟು ಚಿತ್ರಾನ್ನ ಉಪ್ಪಿಟ್ಟು ತಗೊಂಡು ಹೋಗ್ಬೇಕು, ಅದಕ್ಕೆ ಬೇಜಾರು ಅಷ್ಟೇ ಕಣಪ್ಪ, ಇನ್ನೇನು ಇಲ್ಲ ಕಣಪ್ಪ. ನಂಗೆ ನಾಳೆಯಿಂದ ಬೇರೆ ಮಾಡಿಕೊಡ್ರಿ, ಇವಾಗ ಬಾಕ್ಸ್ ಹಾಕೊಡ್ರಿ ಅದೇ. ನಾನು ತಿನ್ನಲ್ಲಪ್ಪ ಉಪ್ಪಿಟ್ಟು.
ಹ್ಞೂ, ಚೆನ್ನಾಗಿದ್ದೀರ. ಅಣ್ಣನ ನೋಡಿ ತಂಗಿ, ತಂಗಿ ನೋಡಿ ಅಣ್ಣ, ಚೆನ್ನಾಗಿ ಉದ್ಧಾರ ಆಗ್ತೀರಾ ನೀವಿಬ್ರು.
ಈ ಥರ ಓದೋದ್ರಲ್ಲಿ ಇರಬೇಕು, ಗೊತ್ತಾಯ್ತಾ? ಬರೀ ತಿನ್ನೋದ್ರಾಗ ಒಂದ್ರಾಗೆ ಅಲ್ಲ, ಆಡೋದಷ್ಟೇ ಅಲ್ಲ.
ಅಯ್ಯೋ ಬಿಡೋ, ಯಾವ ಚಿಕ್ಕ ಚಿಕ್ಕ ಮಕ್ಕಳವು ಹಂಗಾಡ್ತೀಯ ನೀನು? ಇನ್ನು ಅವನು LKG, ಇವಳು ಇನ್ನೂ UKG. ಹ್ಞೂ, ನೀನು ಓದು ಓದು ಅಂತ ಹಿಂಸೆ ಆಗ್ತೀಯ ಮಕ್ಕಳಿಗೆ.
ಬೇಗ ಡಬ್ಬಿಗೆ ಹಾಕ್ಕೊಡಮ್ಮ, ನಾನು ಹೋಗ್ತೀನಿ.
ಫ್ರೆಂಡ್ಸ್, ನಮ್ಮನೆ ಉಪ್ಪಿಟ್ಟಿನ ಕತೆ ಹಿಂಗೈತೆ. ನಿಮ್ಮನೆ ಉಪ್ಪಿಟ್ಟಿನ ಕತೆ ಏನು ಅಂತ ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮನೆಗೆ ಉಪ್ಪಿಟ್ಟು ಮಾಡಿದಾಗ ಯಾರ್ಯಾರೆಲ್ಲ ತಿಂತಾರೆ, ಯಾರ್ಯಾರೆಲ್ಲ ತಿನ್ನಲ್ಲ ಅಂತ ಕಮೆಂಟ್ ಮಾಡಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.
ಒಟ್ಟಿನಾಗೆ ನಮ್ಮನೆಯ ಒಂದು ಉಪ್ಪಿಟ್ಟಿನ ಕತೆ ಈ ಥರ ಇತ್ತು.